ಡಿಸೆಂಬರ್ 18 ಸಂಕಟಹರ ಚತುರ್ಥಿ. ತೊಂದರೆಗಳನ್ನು ನಿವಾರಿಸುವ ಅತ್ಯಂತ ಶಕ್ತಿಶಾಲಿ ಪೂಜೆ. ಧನುರ್ಮಾಸವು ಈಗಾಗಲೇ ಪ್ರಾರಂಭವಾಗಿದೆ ಮತ್ತು ಧನುರ್ಮಾಸದಲ್ಲಿ ಮಾಡುವ ಪೂಜೆಯು ವಿಶೇಷ ಫಲಿತಾಂಶಗಳನ್ನು ಪಡೆಯುತ್ತದೆ. ಆದರೆ ಈ ತಿಂಗಳು ಸಂಕಟಹರ ಚತುರ್ಥಿ ಈ ವರ್ಷ ಡಿಸೆಂಬರ್ 18, 2024 ರಂದು ಕೊನೆಯ ಸಂಕಷ್ಟ ಚತುರ್ಥಿಯ ದಿನದಂದು ಗಣಪತಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಗಣಪತಿಯ ಕೃಪೆ ನಮ್ಮ ಮೇಲೆ ಇರುತ್ತದೆ ಎಂದು ನಂಬಲಾಗಿದೆ. ಈ ಮಂಗಳಕರವಾದ ಧನುರ್ಮಾಸದಲ್ಲಿ ಕೊನೆಯ ಸಂಕಟಹರ ನಿವಾರಣೆಯಾಗುತ್ತದೆ. ಈ ವಿಡಿಯೋದಲ್ಲಿ ಚತುರ್ಥಿಯ ದಿನದಂದು ಗಣಪತಿಯನ್ನು ಹೇಗೆ ಪೂಜಿಸಬೇಕು, ಅನುಸರಿಸಬೇಕಾದ ಪರಿಹಾರಗಳು ಯಾವುವು ಎಂಬುದರ ಕುರಿತು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುವ ಮೊದಲು ಓಂ ಗಂ ಗಣಪತೇ ನಮಃ ಎಂದು ಕಾಮೆಂಟ್ ಮಾಡಿ. ಈ ತಿಂಗಳ ಡಿಸೆಂಬರ್ 18 ರ ಬುಧವಾರದ ಜೊತೆಗೆ ಬರುವ ಸಂಕಟಹರ ಚತುರ್ಥಿ ಬಹಳ ಶಕ್ತಿಯುತವಾಗಿದೆ. ಸಂಕಟಹರ ಚತುರ್ಥಿಯಂದು ಭಗವಾನ್ ಗಣೇಶನು ನಿಮ್ಮ ಜೀವನದಲ್ಲಿ ಎಲ್ಲಾ ತೊಂದರೆಗಳನ್ನು ತೊಡೆದುಹಾಕುತ್ತಾನೆ ಮತ್ತು ನಿಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತಾನೆ. ಸಂಕಟಹರ ಚತುರ್ಥಿ ಪ್ರತಿ ತಿಂಗಳು ಬರುತ್ತದೆ. ಆದರೆ ಈ ಧನುರ್ಮಾಸದಲ್ಲಿ ಬರುವ ಚತುರ್ಥಿಗೆ ವಿಶೇಷ ಮಹತ್ವವಿದೆ. ಹಾಗಾಗಿ ಬುಧವಾರ ಎಲ್ಲರೂ ಸಂಕಟಹರ ವ್ರತವನ್ನು ಆಚರಿಸಿದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಡಿಸೆಂಬರ್ 18 ಬುಧವಾರದಂದು ಮಹಿಳೆಯರು ಮುಂಜಾನೆ ಎದ್ದು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ತಲೆ ಸ್ನಾನ ಮಾಡಿ ಮತ್ತು ಮನೆಯಲ್ಲಿ ಗಣಪತಿ ಪೂಜೆಯನ್ನು ಮಾಡಬೇಕು. ಮೊದಲು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ ಮತ್ತು ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ಗಣಪತಿ ಚಿತ್ರವನ್ನು ಶ್ರೀಗಂಧ, ಕುಂಕುಮ ಹನಿಗಳು ಮತ್ತು ಹೂವುಗಳಿಂದ ಅಲಂಕರಿಸಿ. ಕೆಂಪು ಹೂವುಗಳು ಗಣಪತಿಗೆ ತುಂಬಾ ಇಷ್ಟವಾಗುವುದರಿಂದ ಈ ವ್ರತವನ್ನು ಮಾಡುವವರು ಗಣಪತಿಯನ್ನು ಕೆಂಪು ಹೂವುಗಳಿಂದ ಮತ್ತು ಕೆಂಪು ದಾಸವಾಳದ ಹೂವುಗಳಿಂದ ಪೂಜಿಸುತ್ತಾರೆ. ಏಲಕ್ಕಿಗಳು ಸಂಪತ್ತನ್ನು ಆಕರ್ಷಿಸುತ್ತವೆ. ಆದ್ದರಿಂದ 21 ಏಲಕ್ಕಿಗಳನ್ನು ಒಂದು ದಾರದಲ್ಲಿ ತೆಗೆದುಕೊಂಡು ಮಾಲೆಯನ್ನು ಮಾಡಿ ಗಣಪತಿಗೆ ಹಾಕಿದರೆ ನಿಮಗೆ ಅಷ್ಟೈಶ್ವರ್ಯ ಸಿಗುತ್ತದೆ ಮತ್ತು ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಗಣಪತಿಯ ಮುಂದೆ ದೀಪವನ್ನು ಬೆಳಗಿಸಿದ ನಂತರ ಸುಮಾರು ಅರ್ಧ ಮೀಟರ್ ಕೆಂಪು ಜಾಕೆಟ್ ಅನ್ನು ತೆಗೆದುಕೊಂಡು ಗಣಪತಿಯ ಮುಂದೆ ಈ ಕೆಂಪು ಬಟ್ಟೆಯನ್ನು ಹರಡಿ ಅರಿಶಿನದಿಂದ ಓಂ ಎಂದು ಬರೆದು ಇದನ್ನು ಮುಟ್ಟಿ ಮನಸಾರೆ ಸ್ವಾಮಿಗೆ ಮನದ ಇಚ್ಛೆಯನ್ನು ಹೇಳಿ. 3 ಬಟ್ಟಲು ಅಕ್ಕಿಯನ್ನು ತೆಗೆದುಕೊಂಡು ಹೋಗಿ ಕೆಂಪು ಬಟ್ಟೆಯಲ್ಲಿ ಹಾಕಿ ಇದಕ್ಕೆ 2 ಒಣ ಖರ್ಜೂರ, 2 ವೀಳ್ಯದೆಲೆ, 11 ರೂಪಾಯಿಯ ದಕ್ಷಿಣೆ ಹಾಕಿ ಭಗವಂತನಿಗೆ ಸಮರ್ಪಣೆಗೆ ಮಾಡಿ. ತೆಂಗಿನಕಾಯಿ ಅರ್ಪಿಸಿ ಭಗವಂತನಿಗೆ ನಮಸ್ಕರಿಸಬೇಕು. ಪೂಜೆಯಲ್ಲಿ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ ಕೊನೆಗೆ ತಲೆಯ ಮೇಲೆ ಅಕ್ಷತೆಗಳನ್ನು ಹಾಕಿ 5 ಪ್ರದಕ್ಷಿಣೆಗಳನ್ನು ಮಾಡಿ ಈ ಗಣಪತಿ ವ್ರತವನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಕಾಣಿಕೆಯಿಂದ 11 ರೂಪಾಯಿ ತೆಗೆದುಕೊಂಡು ನಿಮ್ಮ ಬಿರುವಿನಲ್ಲಿ ಇಟ್ಟಿಕೊಳ್ಳಿ. ಈ ರೀತಿ ವೀಳ್ಯದೆಲೆಯನ್ನು ಮನೆಯ ಬಾಗಿಲಿನ ಮುಂದೆ ಕಟ್ಟಿ ಸಂಕಟಹರ ಚತುರ್ಥಿಯ ದಿನ ಸಂಕಟಹರ ವ್ರತವನ್ನು ಮಾಡಬೇಕು. ಉಪವಾಸ ಇರುವವರು ಹಾಲು ಮತ್ತು ಹಸಿ ತರಕಾರಿಗಳನ್ನು ತಿನ್ನಬಹುದು. ಅವರು ಬೆಳಿಗ್ಗೆ ಎಲ್ಲಾ ಉಪವಾಸ ಮಾಡಿದರೆ ಅವರು ಸಂಜೆ ನಕ್ಷತ್ರ ದರ್ಶನವನ್ನು ಮಾಡಿದ ನಂತರ ಉಪವಾಸವನ್ನು ಮುರಿದು ತಿನ್ನಬಹುದು. ಉಪವಾಸ ಮಾಡದವರು ಸಂಜೆಯವರೆಗೆ ಬೇಯಿಸಿದ ಆಹಾರವನ್ನು ಸೇವಿಸಬಹುದು. ಈ ಸಂಕಟಹರ ಚತುರ್ಥಿಯ ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಸುತ್ತ 11 ಪ್ರದಕ್ಷಿಣೆ ಹಾಕುವುದು ತುಂಬಾ ಒಳ್ಳೆಯದು. ಗರಿಕೆ ಗಣಪತಿಗೆ ಅತ್ಯಂತ ಪ್ರಿಯವಾದದ್ದು.
ಆದ್ದರಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗುವವರು ಈ ಶಕ್ತಿಶಾಲಿ ಸಂಕಟಹರ ಚತುರ್ಥಿಯ ದಿನದಂದು ಗಣಪತಿಗೆ ಒಂದು ಗರಿಕೆ ಮಾಲೆಯನ್ನು ಅರ್ಪಿಸುತ್ತಾರೆ. ಈ ಪರಿಹಾರವಾದ ನಂತರ ಖಚಿತವಾದ ಫಲಿತಾಂಶವನ್ನು ನೀಡುತ್ತದೆ. ಈ ಸಂಕಟಹರ ಚತುರ್ಥಿಯಂದು ಓಂ ಗಣ ಗಣಪತಯೇ ನಮಃ 108 ಬಾರಿ ಈ ಶಕ್ತಿಯುತ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ ಮತ್ತು ಗಣಪತಿಯ ಅನುಗ್ರಹವನ್ನು ಪಡೆಯುತ್ತದೆ. ಈ ಚತುರ್ಥಿ ದಿನದಂದು ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿ. ಮನೆಯ ಹಣದ ಸಮಸ್ಯೆಗಳು ದೂರವಾಗಿ ಮನೆಯ ಆದಾಯ ಹೆಚ್ಚುತ್ತದೆ. ಹಾಗೆ ಈ ಚತುರ್ಥಿಯ ದಿನ ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಮರವನ್ನು ಸ್ಪರ್ಶಿಸಿ ನಮಸ್ಕಾರ ಮಾಡುವುದರಿಂದ ನಿಮ್ಮ ಕಷ್ಟಗಳಿಗೆ ಶೀಘ್ರ ಪರಿಹಾರ ಸಿಗುತ್ತದೆ, ಜೀವನದಲ್ಲಿ ನೆಮ್ಮದಿ ಸಿಗುತ್ತದೆ. ಸಾಲಬಾಧೆಯಿಂದ ಮುಕ್ತಿ ಹೊಂದಲು ಈ ಸಂಕಟಹರ ಚತುರ್ಥಿಯ ದಿನದಂದು ಯಾವುದಾದರೂ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥಿಸಿ 4 ದೀಪಗಳನ್ನು ಹಚ್ಚಿ. ಸಂಕಟಹರ ಚತುರ್ಥಿಯಂದು ರಾತ್ರಿ ಚಂದ್ರನಿಗೆ ನಮಸ್ಕರಿಸಿ ಅರ್ಘ್ಯವನ್ನು ಅರ್ಪಿಸಿದರೆ ಋಣಬಾಧೆ ಶೀಘ್ರ ಪರಿಹಾರವಾಗುತ್ತದೆ. ಚಂದ್ರನ ಆಶೀರ್ವಾದದೊಂದಿಗೆ ನಿಮ್ಮ ಕುಟುಂಬಕ್ಕೆ 7 ತಲೆಮಾರುಗಳ ಸಂಪತ್ತು, ಕುಟುಂಬದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಉಪವಾಸ ಮತ್ತು ಸಂಕಟನಾಶನ ಗಣೇಶ ಸ್ತೋತ್ರವನ್ನು ಓದಲಾಗದವರು ಹತ್ತಿರದ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಲು, ಉಪವಾಸ ಮಾಡಲು ಸಾಧ್ಯವಾಗದವರು ಈ ಚತುರ್ಥಿಯ ದಿನ ಸಂಜೆ 4 ಬಾರಿ ಶ್ರೀ ಸಂಕಟನಾಶ ಗಣೇಶ ಸ್ತೋತ್ರವನ್ನು ಪಠಿಸಿ ಮತ್ತು ಈ ಚತುರ್ಥಿಯ ದಿನದಂದು ಬಡವರಿಗೆ ದಾನ ಮಾಡಿ ಮತ್ತು ನೀವು ಬಲಗೊಳ್ಳುತ್ತೀರಿ, ಹಣದ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ. ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.